Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಬಡ್ಡಿ ಪ್ರೊ ಶಿವಗಂಗಾ 2024 ಕಪ್ನ ಅಂತಿಮ ಫೈನಲ್ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೈತ್ರಿ ತಂಡ ಹಾಗೂ KRP ತಂಡ ಭಾರೀ ಹಣಾಹಣಿಯನ್ನು ನಡೆಸಿದ್ದು, ವಿಜಯದ ಜಯಮಾಲೆಯು ಮೈತ್ರಿ ತಂಡಕ್ಕೆ ಒದಗಿದೆ. ಈ ಸಂದರ್ಭದಲ್ಲಿ ಮೈತ್ರಿ ತಂಡವು ಸಾಕಷ್ಟು ಹೋರಾಟಗಳನ್ನು ಮಾಡುವ ಮೂಲಕ ಕಪ್ಪನ್ನು ತನ್ನದಾಗಿಸಿಕೊಂಡಿದೆ. 10-10ಕ್ಕೆ ಬಂದ ಸಮಬಲದ ಹೋರಾಟದಲ್ಲಿ ಭಾರೀ ಹೋರಾಟ ನಡೆದು ಮೈತ್ರಿ ತಂಡ ಜಯವನ್ನು ತನ್ನದಾಗಿಸಿಕೊಂಡಿದೆ.
ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ ಮೈತ್ರಿ ಗ್ರೂಪ್ಸ್. ಎಸ್ ಅಲ್ಲಿ ರಾಮಾಚಾರ್ಯರು ದಯಮಾಡಿ ಆಗಮಿಸಿಕೊಳ್ಳಿ. ರಾಮಾಚಾರ್ಯವರು ಸಂಘಟಕರು ಕರೆಯನ್ನು ಕೊಡ್ತಾ ಇದ್ದಾರೆ, ದಯಮಾಡಿ ಆಗಮಿಸಿಕೊಳ್ಳಿ. ಮತ್ತೆ ದಾಳಿಯಲ್ಲಿ ಏದೇ ಸಂಖ್ಯೆ 16ರ ದರ್ಶನ ಪರಿಚಯಿಸಿಕೊಳ್ತಾ ಇದ್ದಾರೆ. ಇಲ್ಲಿ ಬಾಕ್ ಲೈನ್ ಸಮೀಪದಲ್ಲಿ ಬಂಧಿಸುವಂತ ಪ್ರಯತ್ನವಾಗಿತ್ತು, ಒಲ್ಲದ ಮನಸ್ಸಿನಿಂದ ಚಿದುವಿನ ಪರಿಚಯಿಸಿಕೊಳ್ತಾ ಇದ್ದಾರೆ. ಜರ್ಸಿ ನಂಬರ್ 22 ಚಿದು ಪ್ರಸ್ತುತ ದಾಳಿಯಲ್ಲಿರುವ ದಾಳಿಗಾರ. ಅಲ್ಲಿ ಬೋನಸ್ ಆನ್ ಆಗಿರುವಂತಹ ಸಂದರ್ಭ, ಏಳ್ವರ ಸಂಪೂರ್ಣ ಡಿಫೆನ್ಸ್, ರನ್ನಿಂಗ್ ಅಟ್ಯಾಕ್ ಪ್ರಯತ್ನವಾಗಿತ್ತು, ವೇಗದ ದಾಳಿಯನ್ನು ನಡೆಸಿಕೊಳ್ಳುವಂತ ಪ್ರಯತ್ನ. ಸ್ಪಷ್ಟ ಅಂಕದ ಹುಡುಕಾಟದಲ್ಲಿರುವಂತಹ ಅವಳಿ ತಂಡದ ಆಟಗಾರರ ಪಂದ್ಯಾಟವನ್ನು ಸಾಗಿಸಿಕೊಳ್ಳುವಂತ ಪ್ರಯತ್ನಗಳು. ಅಂಕದ ಹುಡುಕಾಟದಲ್ಲಿರುವಂತಹ ಅವಳಿ ತಂಡದ ಆಟಗಾರರ ನಡುವೆ ಪಂದ್ಯಾಟಗಳನ್ನು ಸಾಗಿಸಿಕೊಳ್ಳುವಂತ ಪ್ರಯತ್ನಗಳು ತಂಡ ಬರಬೇಕಾಗಿದೆ. ಎಸ್ ದಾಳಿಯಲ್ಲಿ ಏದೇ ಸಂಖ್ಯೆ 4ರ ಪಮ್ಮಿಯನ್ನು ಪರಿಚಯಿಸಿಕೊಳ್ಳುವ ಜರ್ಸಿ ನಂಬರ್ 4 ಪ್ರಶಾಂತ ಪಮ್ಮಿಯನ್ನು ಪರಿಚಯಿಸುವಂತ ಪ್ರಯತ್ನ. ಈ ಭಾಗದಲ್ಲಿ ಬೋನಸ್ ಆನ್ ಆಗಿರುವಂತಹ ಸಂದರ್ಭ, ಕಿಕ್ ಕಾಣಬರುವಂತ ಪ್ರಯತ್ನಗಳು. ಇಲ್ಲಿ ಬಾಕ್ಲೈನ್ ಸಮೀಪದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 2-2 ಸಮಬಲದಲ್ಲಿ ಪಂದ್ಯಾಟ. ಇಲ್ಲಿ ಫೈನಲ್ ಪಂದ್ಯಾಟದ ರೋಚಕ ಕಾವು ಹೆಚ್ಚಾಗ್ತಾ ಇದೆ. ಇಲ್ಲಿ ಬಂತು. ಸಮರ್ಥ ದಾಳಿಯಲ್ಲಿ ಏಕ ಸಂಖ್ಯೆ 4ರ ಪಮ್ಮೆಯನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಜರ್ಸಿ ನಂಬರ್ 4 ಪ್ರಶಾಂತ್ ಪ್ರಸ್ತುತ ದಾಳಿಯಲ್ಲಿರುವ ದಾಳಿಗಾರ. ಅಲ್ಲಿ ಬೋನಸ್ ಆನ್ ಆಗಿರುವ ಸಂದರ್ಭ, ಏಳರ ಸಂಪೂರ್ಣ ಡಿಫೆನ್ಸ್ ಈ ಭಾಗದಲ್ಲಿ ಗುರುತಿಸಿಕೊಳ್ತಾ ಇದೆ. ಇಲ್ಲಿ ಬರ್ತಾ ಇದೆ. ಬಾಕ್ಲೈನ್ ಸಮೀಪದಲ್ಲಿ ಸಮಾಧಾನದಿಂದಿರಿ, ಅಂಕಗಳು ಕೊಡಬೇಕಾದವರಿಗೆ ಕೊಡುವುದು, ನಮಗಲ್ಲ ನಿಮಗಲ್ಲ. ಎಸೆದಾಳಿಯಲ್ಲಿ ಎಂಟು ಸಂಖ್ಯೆ 7ರ ವೀರೇಶನ್ನ ಪರಿಚಯಿಸಿಕೊಳ್ತಾರೆ. ಜರ್ಸಿ ನಂಬರ್ 7 ವೀರೇಶ್ ಪ್ರಸ್ತುತ ದಾಳಿಯಲ್ಲಿರುವಂತಹ ದಾಳಿಗಾರ. ಬೋನಸ್ ಆಫ್ ಆಗಿರುವಂತಹ ಸಂದರ್ಭ. ಐವರ ಡಿಫೆನ್ಸ್, ಎಂಡ್ ಲೈನಿಂಗ್ ಡಿಫೆನ್ಸ್ ವಿರುದ್ಧವಾಗಿ ಅಂಕಕ್ಕಾಗಿ ಹುಡುಕಾಟ ಬರ್ತಾ ಇದೆ. ಸಿಂಗಲ್ ಪಾಯಿಂಟ್. 5-2ರಲ್ಲಿ ಪಂದ್ಯಾಟ, 5-2. ಎಸೆದಾಳಿಯಲ್ಲಿ ಎಂಟು ಸಂಖ್ಯೆ 22ರ ಚಿದುಮೆಯನ್ನು ಪರಿಚಯಿಸಿಕೊಳ್ತಾರೆ. ಅಲ್ಲಿ ಬೋನಸ್ ಆನ್ ಆಗಿರುವ ಸಂದರ್ಭ. ಇಲ್ಲಿ ಬಂತು ಆಂಕಲ್. ಆ ಭಾಗದಲ್ಲಿ ಕಾರ್ನರ್ ಪ್ರತಿಭೆ. ಎಸ್ ಬಡಗಲ್ ಆನ್ ಆಗಿರುವ ಸಂದರ್ಭ. ದಾಳಿಯಲ್ಲಿ ಎಂಟು ಸಂಖ್ಯೆ 16ರ ದರ್ಶನ್ ಪರಿಚಯಿಸಿಕೊಳ್ತಾರೆ. ಇಲ್ಲಿ ಅಂಕದ ಹುಡುಕಾಟದಲ್ಲಿರುವಂತಹ ಆಟಗಾರರ ನಡುವೆ ಸಮಯದ ಸದುಪಯೋಗವನ್ನು ಪಡೆದುಕೊಳ್ತಿರುವ ದಾಳಿಗಾರ. ಸ್ಪಷ್ಟ 4 ಅಂಕದ ಮುನ್ನಡೆಯಲ್ಲಿರುವ ತಂಡ. ಎಸ್, ಒಂದು ಟೂರ್ನಮೆಂಟ್ನ ಪಂದ್ಯಾಟದ ವೀಕ್ಷಣೆಗಾಗಿ ಭವಾನಿ ಬಾರ್ನ ಮಾಲೀಕರಾದಂತಹ ಶ್ರೀಕಾಂತ್ ಅಣ್ಣವರು ಕೂಡ ಆಗಮಿಸಿಕೊಂಡಿದ್ದಾರೆ. ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದಾರೆ. ಎಸೆದಾಳಿಯಲ್ಲಿ ಎಂಟು ಸಂಖ್ಯೆ 17ರ ದಾಳಿಗಾರನ ಪರಿಚಯಿಸಿಕೊಳ್ತಾ ಇದ್ದಾರೆ. ಅಲ್ಲಿ ಬೋನಸ್ ಆನ್ ಆಗಿರುವ ಸಂದರ್ಭ. ಐವರ ಸಂಪೂರ್ಣ ಡಿಫೆನ್ಸ್ ಆ ಭಾಗದಲ್ಲಿ ಗುರುತಿಸಿಕೊಂಡಿದ್ದಾಗಿದೆ. ಅಂಕದ ಹುಡುಕಾಟದಲ್ಲಿರುವ ದಾಳಿಗಾರರ ನಡುವೆ ಅಲ್ಲಿ ಜಾರಿ ಬಿದ್ದ ಜಾಣ, ಜಾರಿ ಬಿದ್ದಿದ್ದಕ್ಕೆ ಲಾಭವಾಗ್ತಾ ಇದೆ ಲಯನ್ಸ್ ಪರವಾಗಿ ಸುಬಡಕಲ್ಲ. ಎಸೆದಾಳಿಯಲ್ಲಿ ಎಂಟು ಸಂಖ್ಯೆ 16ರ ರಾಹುಲ್ ಅನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಜರ್ಸಿ ನಂಬರ್ 16 ರಾಹುಲ್ ಪ್ರಸ್ತುತ ದಾಳಿಯಲ್ಲಿರುವ ದಾಳಿಗಾರ. ಇಲ್ಲಿ ಬೋನಸ್ ಆನ್ ಆಗಿರುವ ಸಂದರ್ಭ. ಇಲ್ಲಿ ಬಲಿಷ್ಠ ತಂಡವನ್ನು ಮಣಿಸುವ ಮೂಲಕ ಸೀಸನ್ 2024ನ ವಿಜೇತ ತಂಡವಾಗಿ ಗುರುತಿಸಿಕೊಳ್ತಾ ಇದ್ದಾರೆ.
13 ಅಂಕಗಳನ್ನು ಪಡೆಯುವ ಮೂಲಕ ವಿಜಯವನ್ನು ತನ್ನದಾಗಿಸಿಕೊಂಡ ಮೈತ್ರಿ ತಂಡ ಕಪ್ಪನ್ನು ಪಡೆದು ಕ್ಯಾಪ್ಟನ್ ಮತ್ತು ಆಟಗಾರರು ಕಪ್ಪನ್ನು ಹಿಡಿದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಈ ಕಬಡ್ಡಿ ಪ್ರೋ ಆಟದ ಮುಖ್ಯಸ್ಥರಾದ ಶ್ರೀಕಾಂತ್ ಹಾಗೂ ಕುಶಾಲ್ ಮತ್ತು ತಂಡದ ಕೋಚ್ ಆದ ಶಿವಮೊಗ್ಗದ ಕೋಚ್ ಮತ್ತು ಇತರರು ಹಾಜರಿದ್ದರು.
ಓಕೆ.
ದಯಮಾಡಿ ಎಲ್ಲ ಚಪ್ಪಾಳೆ ತಟ್ಟುವ ಮೂಲಕ ಆಟಗಾರರ ನಿರ್ಮಿಸಿಕೊಳ್ಳಿ. ನಿಮ್ಮ ಒಂದು ಚಪ್ಪಾಳೆ ಆಟಗಾರರಿಗೆ ಸಾಕಷ್ಟು ಸ್ಫೂರ್ತಿಯನ್ನ ಕಲಿಸಿಕೊಡುತ್ತೆ. ಎಸ್, ಟೂರ್ನಿಯ ತೃತೀಯ ಬಹುಮಾನ, First runner ups award goes to
kabaddi ಪಂದ್ಯಾವಳಿಯಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದ ಕೆಆರ್ಪಿ ತಂಡ ಫೈನಲ್ ಪಂದ್ಯಾವಳಿಯಲ್ಲಿ ಸಾಕಷ್ಟು ಹಣಾಹಣಿಯನ್ನು ನಡೆಸಿದ್ದು ದ್ವಿತೀಯ ಸ್ಥಾನವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ.
ದ್ವಿತೀಯ ಸ್ಥಾನವನ್ನು ಪಡೆದುಕೊಳ್ತಾರೆ.